15ನೇ ಹಣಕಾಸು, 16ನೇ ಹಣಕಾಸು ಪಾಪ ಜನಕ್ಕೆ ಏನ್ ಗೊತ್ತಾಗುತ್ತೆ? ಹಂಗ ಸ್ಟೇಟ್ ಫೈನಾನ್ಸ್ ಕಮಿಷನ್ ಅಂತ ರಾಜ್ಯದಿಂದ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಮುನ್ಸಿಪಾಲಿಟಿಗಳಿಗೆ, ಗ್ರಾಮ ಪಂಚಾಯತಿಗೆ ಹಣ ಕೊಡಬೇಕು. ಸಿಸಿ ವಿಧಾನಸಭೆಯಲ್ಲಿ ರಿಪೋರ್ಟ್ ಬಂತು. SFC grant 2000 ಕೋಟಿ ಲೋಕಲ್ ಬಾಡಿ ಕೊಡೋದಿಲ್ಲ, ಕೊಟ್ಟಿಲ್ಲ. ನೀವು ಅಲ್ಲಿಂದ ಬಂದಿಲ್ಲ ಅಂತಿಲ್ಲ, ನೀವು ಕೊಡೋದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ, ಮುನ್ಸಿಪಾಲಿಟಿಗೆ ಯಾಕೆ ಕೊಟ್ಟಿಲ್ಲ? 2000 ಕೋಟಿ ಡೆವಲ್ಯೂಷನ್ ಆಫ್ ಫಂಡ್ಸ್ ಯಾಕೆ ಕೊಟ್ಟಿಲ್ಲ? ನಿಮ್ಗೆ ಯಾರು ಹೇಳೋದು ಕೇಳೋದಿಲ್ಲ. ಆದ್ರಿಂದ ಜನ ಇವತ್ತು ಕೇಳಬೇಕಾಗ್ತದೆ. ನಾವು ವಿರೋಧ ಪಕ್ಷದಲ್ಲಿ ನಾವು ಕೇಳುವ ಜಾಗದಲ್ಲಿದ್ದೇವೆ. ಕೇಳಕ್ ಹಿಂದೆ ಮುಂದೆ ನೋಡಬಾರ್ದು. ನಾವು ಕೇಳಕ್ ಹಿಂದೆ ಮುಂದೆ ನೋಡ್ತೇವೆ. ಬಹಳ ನಮ್ಮ ನಾಜೂಕಿನ ಸ್ವಭಾವ. ನಾವು ಕೇಳುವಾಗ ಗಟ್ಟಿ ಧ್ವನಿಯಲ್ಲಿ ಕೇಳಬೇಕು. ನೀವು ಪ್ರಶ್ನೆ ಹಾಕ್ಬೇಕು. ಈಗ ನೀವು ಹೇಳಿದ್ರ ಬೋರ್ಡ್ ಹಾಕ್ಬೇಕು ಅಂತ. ಒಂದು ಕಡೆ ವಿಕಸಿತ ಭಾರತ ವಿಬಿ ಜಿ ರಾಮ್ ಜಿ ಯೋಜನೆಯ ಲಾಭಗಳೇನಂತ ಹಾಕ್ಬೇಕು, ಇನ್ನೊಂದು ಕಡೆ ಅವರಿಗೆ ಈ ಭ್ರಷ್ಟಾಚಾರ ಮುಂದುವರಿಬೇಕಾ, 100 ದಿನ ಆಗ್ಬೇಕಾ, ಗ್ರಾಮ ಪಂಚಾಯತಿ ಅಧಿಕಾರವನ್ನ ಕಿತ್ಕೊಂಡಿದ್ದೀರಿ, ಅದೆಲ್ಲ ಪ್ರಶ್ನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೇಳುತ್ತೆ. ಮತ್ತೊಂದು ಬ್ಯಾನರ್ ಮಾಡೋ ಶಕ್ತಿ ಇಲ್ಲ, ಅದೇ ಬ್ಯಾನರ್ನಾಗ ಒಂದು ಹೇಳಿ ಮಾಡ್ತೀರಿ ಇದನ್ನ. ಈ ಜಿಲ್ಲಾದಲ್ಲಿ ಯಾರು ಬುದ್ಧಿವಂತರದಾರಪ್ಪ ಇದನ್ನೆಲ್ಲ ಡ್ರಾಫ್ಟ್ ಮಾಡೋರು? ಇದನ್ನ ಮಾಡಿದ್ರು. ನೀ ಹಂಗೆ ಬರೀ ಮೈಕ್ ಮಾತಾಡಿದ್ರಲ್ಲ, ಟೀಮ್ ಇದ್ರೆ ಏನ್ ಮಾಡಿದ್ರಿ? ಏನ್ ಮಾಡಿದ್ರಿ? ಒಂದರ ಮಾಡಿದ್ರೆ ಒಂದರ ತೋರಿಸಿ ಮಾಡ್ರಿ. ಸೋಷಿಯಲ್ ಮೀಡಿಯಾದಾಗ ಬಿಡ್ರಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಬಹಳ ದೊಡ್ಡ ಬೋರ್ಡ್ ಬೇಡ, ಸಣ್ಣ ಬೋರ್ಡ್. ಅವು ದೊಡ್ಡ ಬೋರ್ಡು MLAಗಳು ತಮ್ಮ ಫೋಟೋ ಹಾಕೊಂಡು ಜಾತ್ರೆ ಗೀತ್ರೆ ಹಾಕೊಂತಾರೆ, ಅವು ಹಾಕೊಳ್ಳಿ. ನಾವು ಬಿಜೆಪಿ ಮೀಡಿಯಂ ಬೋರ್ಡ್ ಸಾಕು. ಎಲ್ಲೆಲ್ಲಿ ಜನ ಓದ್ತಾರೆ ಅಂತಲ್ಲಿ ಒಂದು ಐದಾರು ಬೋರ್ಡ್ ಹಾಕಿ ಹಾಕಿ ಆ ಕೆಲಸವನ್ನ ನಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇದು ಗ್ರಾಮ ಪಂಚಾಯತಿ ಹಕ್ಕನ್ನ ಭದ್ರಪಡಿಸ್ತದೆ, ಯೋಜನಾಬದ್ಧವಾಗಿ ಅಭಿವೃದ್ಧಿ ಆಗ್ತದೆ. ಮತ್ತೆ ಇದಕ್ಕೆ ಶಾಲಿ ಕಟ್ಟಡಕ್ಕೆ ಇರಲಿಲ್ಲ. ನಾನು ಪತ್ರ ಬರೆದಿದ್ದೆ ಮುಖ್ಯಮಂತ್ರಿಯಾಗಿ. ನರೇಗಾದಲ್ಲಿ ಕೆಲಸಕ್ಕೆ ಏನು ಉಪಯೋಗ ಆಗದ ಕೆಲಸ ಅದಾವು, ಅಲ್ಲೆಲ್ಲ ಊರು ಹೊರಗೆ ಆದ ಹಳದಾಗ ಒಂದು ಇದು ಕಟ್ತೀವಿ ಅದು ಕಟ್ತೀವಿ ಅಂತ ಮತ್ತೆ ಮುಂದಿನ ವರ್ಷ ಮತ್ತೆ ಅದ ಹೆಸರಲ್ಲಿ ಮತ್ತೆ ರಸ್ತೆ.
ಸಿದ್ದಪ್ಪನ ಹೆಸರಿನಲ್ಲಿ ಮನೆಯಿಂದ ಶಿವಪ್ಪನ ಮನೆ ಹೆಸರು ಬರುತ್ತೆ. ಸಿದ್ದಪ್ಪ ಮನೆಯಿಂದ ಶಿವಪ್ಪನ ಮನೆಯವರು, ಮುಂದಿನ ವರ್ಷ ಶಿವಪ್ಪನ ಮನೆಯಿಂದ ಸಿದ್ದಪ್ಪನ ಮನೆ. ಇದು ಕಾಂಗ್ರೆಸ್ನ ಕಾಮಗಾರಿ. ಆಯ್ತು, ಅವ್ರ ಸಿದ್ದಪ್ಪನ ಮನೆಗೆ ಹೋದ್ರು ಅದರ ರಸ್ತೆ, ರಸ್ತೆ ರಸ್ತೆ ಆಗಿರೋಲ್ಲ. ಏನಪ್ಪ ಹೇಳ್ತಾರೆ? ಹುಲ್ಕುಂಟಿ ಆಯ್ತಲ್ಲ, ಕಾಯಂ ಈಗಿನ 5 ವರ್ಷ ಅದೇ. ಎಲ್ಲ ಹೋದ್ರು ಇರುವುದಲ್ಲೇ. ಆದ್ರಿಂದ ಈ ಜಿ ರಾಮ್ಜಿ ಬಂದ ಮೇಲೆ ವ್ಯವಸ್ಥಿತವಾಗಿ 125 ದಿವಸ ಕಾರ್ಮಿಕರಿಗೆ ಏನ್ ಬೇಕು ಅನ್ನುವಂತಹ ಕೆಲಸ, ಊರಿನ ಅಭಿವೃದ್ಧಿ ಮುಖಾಂತರ ದೇಶದ ಅಭಿವೃದ್ಧಿಗೆ, ಗ್ರಾಮಗಳ ಅಭಿವೃದ್ಧಿಗೆ ಏನ್ ಬೇಕು ಅದು ಗ್ರಾಮ ಪಂಚಾಯತಿ ವತಿಯಿಂದಲೇ ಕೆಲಸ. ರೈತರಿಗೆ ಬಹಳ ವರ್ಷದ ಡಿಮಾಂಡ್ ಇತ್ತು, ಒಂದು 8-10 ವರ್ಷದಿಂದ. ಇದ ಶರದ್ ಪವಾರ್ ಅವರು ಲೋಕಸಭಾದಾಗ ಮಾತಾಡಿದ್ರು, ನರೇಗಾ ಯೋಜನೆಯಲ್ಲಿ ರೈತರಿಗೆ ಕೂಲಿ ಸಿಗ್ತಾ ಇಲ್ಲ, 2 ಸೀಸನ್ಗೆ 30 ದಿವಸ 30 ದಿವಸ ಅದು ಪೂರ ಮಾಡ್ಬೇಕು ಅಂತ ಹೇಳದವರು ಯಾರು? ಇವತ್ತಿನ ಕಾಂಗ್ರೆಸ್ ಪಕ್ಷದ ಮಿತ್ರ ಪಕ್ಷ ಶರದ್ ಪವಾರ್ ಪಕ್ಷ. ಈಗ ರೈತರಿಗೆ ವಿರೋಧ, ರೈತರಿಗೆ ವಿರೋಧ. ನಾನು ಒಂದು ಹೆಜ್ಜೆ ಮುಂದೋಗಿ ನಾನು ಪಾರ್ಲಿಮೆಂಟ್ ಮಾತಾಡಿದ್ದೆ, ರೈತರ ಹೊಲದಲ್ಲಿ ಕೆಲಸ ಮಾಡುವ ಕೂಲಿಯೂ ಕೂಡ ಇದಕ್ಕೆ ಗುರುತಿಸಿಕೊಂಡು ಅದಕ್ಕೂ ಪಗಾರ ಕೊಡಬೇಕು. ರೈತರಿಗೆ ಕೂಲಿಯ ಒಂದು ಹೊರೆಯನ್ನ ಕಡಿಮೆ ಮಾಡೋದಕ್ಕೆ ಈ ಯೋಜನೆಗೆ ಹಣವನ್ನು ಒದಗಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ. ಅದನ್ನ ಮುಂದೆ ನಾವು ಫೈಟ್ ಮಾಡ್ತಾ ಇರ್ತೀವಿ, ಬಿಡುದಿಲ್ಲ. ಇನ್ನು ರೈತ ಉದ್ಧಾರ ಆಗೋದಿಲ್ಲ. ಸಿಕ್ಕಾಪಟ್ಟಿ ಲೇಬರ್ ಕಾಸ್ಟ್ ಇದೆ, ಸಿಕ್ಕಾಪಟ್ಟಿ ಗೊಬ್ಬರ ಬೀಜ ಹಾಕೊಂಡು ರೇಟ್ ಎಲ್ಲ ಇಳಿದ ಮೇಲೆ ಮತ್ತೆ ಫೈಟ್ ಮಾಡಿ MSP ಅಂತ ಹೇಳಿ ಮತ್ತೆ ಧರಣಿ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ಲ. ರೈತನ ಹೊರೆಯನ್ನ ಎಲ್ಲೆಲ್ಲಿ ಕಡಿಮೆ ಮಾಡಕ್ ಸಾಧ್ಯ ಇದೆ ಎಲ್ಲ ಕಡೆ ಕಡಿಮೆ ಆಗಲೇಬೇಕು. ನಮಗೆ ರೇಟಿನ ಮೇಲೆ ಕಂಟ್ರೋಲ್ ಇದ್ರೂ ಕೂಡ ಅವರು ಬಳಕೆ ಮಾಡುವಂತ ಲೇಬರ್ನಿಂದ ಹಿಡಿದು ಗೊಬ್ಬರ ಬೀಜದ ಮೇಲೆ ನಾವು ಅವ್ರಿಗೆ ಸಹಾಯವನ್ನು ಮಾಡಬೇಕು. ಅದಕ್ಕೆ ನಾನು ಮುಖ್ಯಮಂತ್ರಿ ಇದ್ದಾಗ ಬೀಜ ಗೊಬ್ಬರಕ್ಕೆ ವಿಶೇಷವಾಗಿರುವಂತಹ ಅನುದಾನವನ್ನ ಸೀಸನ್ ಮುಂಚೆ 2 ಸತಿ ಹಿಂಗಾರು ಮುಂಗಾರಿಗೆ 10,000 ರೂಪಾಯಿ ಕೊಡಬೇಕು ಅಂತ ಮಾಡಿದ್ವಿ. ಅದಿಲ್ಲ. ಪೆಟ್ರೋಲ್ ಡೀಸೆಲ್ ಸಬ್ಸಿಡಿ ಕೊಟ್ಟಿದ್ವಿ, ಅದಿಲ್ಲ. ರೈತರ ಮಕ್ಕಳಿಗೆ ವಿದ್ಯಾನಿಧಿ ಮಾಡಿದ್ವಿ, ಅದಿಲ್ಲ. ರೈತರಿಗೆ ಹಜಾರ್ ಮೀಟರ್ ಯಶಸ್ವಿ ಯೋಜನೆ ತಂದ್ವಿ, ಅದು ಜಾರಿ ಆಗಿಲ್ಲ.